ನಾನು MP Karabasappa, ನಿವೃತ್ತ ಪ್ರಾಚಾರ್ಯರು, ಅನುದಾನಿತ ಶಾಲಾ ಕಾಲೇಜುಗಳ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ರಾಜ್ಯ ಪ್ರಾಂಶುಪಾಲರ ಸಂಘದ ಉಪಾಧ್ಯಕ್ಷರು ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಚಾರ್ಯರ ಸಂಘದ ಅಧ್ಯಕ್ಷನಾಗಿ 1990ರಿಂದ ನಾನು ಪದವೀಧರರ ಸಮಸ್ಯೆ ಹಾಗೂ ಶಿಕ್ಷಕರ ಸಮಸ್ಯೆ ಬಗೆಹರಿಸಲು ಸತತ ಪ್ರಯತ್ನ ಮಾಡ್ತಾ ಬಂದಿದ್ದೇನೆ. ಈಗಾಗಲೇ 4 ಬಾರಿ ವಿಧಾನ ಪರಿಷತ್ಗೆ ಸ್ಪರ್ಧಿಸಿ ಪರಾಭವಗೊಂಡಿದ್ದು, ಸೇವೆಯಲ್ಲಿರುವಾಗ ಇರೋದ್ರಿಂದ ನಾನು ಹೆಚ್ಚಿಗೆ ಮತಗಳನ್ನು ಪಡಲಿಕ್ಕಾಗಲಿಲ್ಲ, ಗೆಲ್ಲಲಿಕ್ಕಾಗಲಿಲ್ಲ. ಈಗ ನಾನು ನಿವೃತ್ತಿಯಾಗಿ ಸಂಪೂರ್ಣ ಶಿಕ್ಷಕರ ಪದವೀಧರರ ಸಮಸ್ಯೆ ಬಗೆಹರಿಸಲಿಕ್ಕೆ ನಾನು ಈ ಸಾರಿ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ತುಂಬ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧಿಸಿದ್ದು, ಪದವೀಧರರ ಸಮಸ್ಯೆ ಬಗೆಹರಿಸಲಿಕ್ಕೆ ಅಂದರೆ ಖಾಲಿ ಇರುವ ಹುದ್ದೆಗಳನ್ನು ಸುಮಾರು ಈಗಾಗಲೇ ಕೊಡಿಸಿದ್ದೇನೆ. ಮುಂದೆ ಇನ್ನೂ ರಾಜ್ಯ ಸರ್ಕಾರದಲ್ಲಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂಥ ಲಕ್ಷಾಂತರ ಹುದ್ದೆಗಳನ್ನು ಕೊಟ್ಟರೆ ನಿರುದ್ಯೋಗ ಸಮಸ್ಯೆ ಬಗೆಹರಿತೈತೆ, ನಿರುದ್ಯೋಗಿಗಳು ಸಹಿತ ಒಂದು ಕೆಲಸ ಸಿಕ್ಕಂಗಾಗುತ್ತೆ. ಹಾಗೂ ಈಗ ನಿರುದ್ಯೋಗ ಭತ್ಯೆಯನ್ನು ಸರ್ಕಾರ ನೀಡ್ತಾ ಇದೆ. ಆ ನಿರುದ್ಯೋಗ ಭತ್ಯೆಯನ್ನು ಎಲ್ಲರಿಗೂ ಕೊಡಬೇಕು, ನಿರುದ್ಯೋಗಿಗಳು ಎಲ್ಲರಿಗೂ ಕೊಡಬೇಕು, ಅವ್ರಿಗೆ ಕೆಲಸ ಸಿಗೋವರೆಗೆ ಅಂತ ಒತ್ತಾಯಿಸ್ತೇನೆ. ಹಾಗೂ ಈಗಾಗಲೇ 30 ವರ್ಷದಿಂದ ಶಿಕ್ಷಕರ ಸೇವೆಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸ್ತಾ ಬಂದಿದ್ದು, ಅದರ ಜೊತೆಗೆ ಪದವೀಧರರ ಸಮಸ್ಯೆಯನ್ನು, ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸ್ತಾ ಬಂದಿರೋದ್ರಿಂದ ದಯಮಾಡಿ ಈ ಸಾರಿ ಎಲ್ಲ ಪದವೀಧರ ಮತದಾರರು, ಶಿಕ್ಷಕ ಮತದಾರರು ನನ್ನ ಪರವಾಗಿ ನನ್ನ ಅನುಕ್ರಮ ಸಂಖ್ಯೆ 7ಕ್ಕೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ನನ್ನ ಪ್ರಚಂಡ ಬಹುಮತ ಮತದಿಂದ ಗೆಲ್ಲಿಸ್ತಾರೆ ಅಂತ ಅವರೆಲ್ಲ ನನಗೆ ಶುಭ ಕೋರಿದ್ದಾರೆ. ಅವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ. ಅವರು ನನಗೆ ಗೆಲ್ಲಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ.